ಇವಾಗ ನನ್ನ ಗಂಡ ಐಸಿಯುವಲ್ಲಿ ತುಂಬ ಸೀರಿಯಸ್ ಆಗಿರೋದ್ರಿಂದ ಇವತ್ತು ಇವತ್ತು ಬಂದಿರೋದಕ್ಕೆ ಆಯಮ್ಮನೇ ಕಾರಣ. ನಾವು ಅಲ್ಲಿ ಬರ್ತೀವಿ ಇಲ್ಲ ಅಂತ ಅಂದ್ಕೊಂಡಿದ್ದು, ಇಲ್ಲಿಗೆ ಬಂದಮೇಲೆ ನಮಗೆ ಎಲ್ಲ ಪರಿಹಾರ ಕಾಣುತ್ತೆ
ಹ್ಞೂ.
ಹಾಂ, ಹೌದಾ ಇಲ್ಲಕ್ಕ? ಕರೆಕ್ಟ್ ತಾನೇ? ನೋಡಿ, ಇದೆಲ್ಲ ಇಷ್ಟೊಂದು ನಡೀತಾ ಇರೋದು. ಇದನ್ನೆಲ್ಲ ನೀನು ಸರಿ ಮಾಡಿಸ್ಕೆ, ನಾನು ಅದನ್ನು ಮಾಡ್ಕೊಡ್ತೀನಿ ಕ್ಲೀನಾಗಿ.
ಹಾಂ ಹಾಂ ಹಾಂ
ಅಂತ ಹೇಳಿದ್ರು. ಅಂಜನಾಗ ಇಂಥವ್ರೆ ಮಾಡ್ಸವ್ರೆ ನಮ್ಮವ್ರು ಯಾರೋ ಅಂದ್ಕೊಂಡು ಮಾಡ್ಸವ್ರೆ ಅಂತ ಹೇಳಿದ್ರು.
ಹಾಂ
ಆ ಥರ ಎಲ್ಲ ಬಗೆಹರಿಸ್ತೀನಿ ಅಂತಲೇ ಸ್ವಾಮಿಗಳು ಹೇಳೋರು ನಮ್ಗೆ. ಅದೇ ರೀತಿ ನಮಗೆಲ್ಲ ತೊಂಬತ್ತು ಪರ್ಸೆಂಟ್ ಬಗೆಹರಿದೈತೆ, ಹತ್ತು ಪರ್ಸೆಂಟ್
ಹಾಂ ಹ್ಞೂ
ನಾನು ಬದುಕಿದ್ರೆ ಇಲ್ಲಿ ಬರ್ತೀನಿ ಅಂತ ಹರಕೆ ಹೊತ್ಕೊಂಡೆ.
ಹಾಂ ಹಾಂ ನೋಡಿ.
ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು.
ಹ್ಞೂ
ಐಸಿಯುವಲ್ಲಿಂದ ಇವತ್ತು ಬಂದವ್ರು ನನ್ನ ಗಂಡ ಹಿಂಗೆ ನಿಂತವ್ರೆ ಅಂದ್ರೆ ತಾಯಿ ನಮ್ಮಮ್ಮನೇ ಕಾ ಕಾಪಾಡ್ಕೊಂಬಂದಿರೋದು ಚೌಡೇಶ್ವರಮ್ಮ.
ಹ್ಞೂ ಈಗ ನೀನು ಹ್ಞೂ
ಅಲ್ಲಿ ಓಡಾಡೋಕ್ಕಾಗ್ತಿರಲಿಲ್ಲ, ಕುಂತಿತ್ತಾಗೆ ಇದ್ದೆ. ಅವ್ರು ಹೇಳಿದ ಮೇಲೆ ಇಲ್ಲಿಗೆ ಬಂದೆ.
ಹ್ಞೂ ಈಗ ಒಬ್ಬರೇ ಬರ್ತೀರಿ, ಆರಾಮಾಗಿ ಒಬ್ಬರೇ ಹೋಗ್ತೀರಿ, ಗಾಡಿ ಬೇರೆ ಓಡಿಸ್ತೀರಿ ಈಗ, ಪರವಾಗಿಲ್ಲ.
ಬರ್ತಾ ಇದ್ದೀನಿ, ಗಾಡ್ಯಾಗ ಬರ್ತಾ ಇದ್ದೀನಿ. ಹ್ಞೂ,
ಎಷ್ಟು ಏಜ್ ನಿಮಗೆ?
ಎಪ್ಪತ್ತೊಂದು.
ಎಪ್ಪತ್ತೊಂದು. ಹ್ಞೂ.
Hello friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ my dream my travel. So ನೀವು ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ಕೊನೆವರೆಗೆ ನೋಡಿ, ಲೈಕ್ ಮಾಡೋದ್ರ ಮುಖಾಂತರ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಒಂದು ವಿಶೇಷವಾದ ಮತ್ತು ಅತಿ ಶಕ್ತಿಯುಳ್ಳ ದೇವಸ್ಥಾನವನ್ನು ನಿಮಗೆಲ್ಲರಿಗೂ ಒಂದು ಪರಿಚಯ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಅಮ್ಮನವರ ಪವಾಡ ವಿವರಿಸ್ತಾ ಹೋದರೆ ಒಂದು ದಿನ ಕೂಡ ಸಾಕಾಗಲ್ಲ, ಅಷ್ಟು ಪವಾಡ ತುಂಬಿರುವ ಈ ದೇವಿಯ ಹೆಸರು ಚಕ್ರ ಚೌಡೇಶ್ವರಿ ಅಮ್ಮನವರು. ಈ ದೇವಸ್ಥಾನಕ್ಕೆ ನೂರ ಐವತ್ತು ವರ್ಷಗಳ ಇತಿಹಾಸ ಐತೆ. I C ಯುನಲ್ಲಿ ಇದ್ದಂತಹ ಒಂದು ಪೇಷಂಟು ಬದುಕ್ತಾರೋ ಇಲ್ಲೋ ಗ್ಯಾರಂಟಿ ಇರಲಿಲ್ಲ. ಆ ಥರ ಒಂದು ಪೇಷಂಟ್ ಇಲ್ಲಿ ಬಂದು ಅಮ್ಮನವ್ರ ಹತ್ರ ಮುಡುಪಟ್ಟಿರ್ತಾರೆ. ಅವರು ಮೂರೇ ಮೂರು ದಿನದಲ್ಲಿ ಚೆನ್ನಾಗಿ ಗುಣಮುಖರಾಗಿ ಚೇತರಿಸ್ಕೊಳ್ತಾರೆ. ಈ ಥರ ನೂರಾರು ಉದಾಹರಣೆಗಳಿದೆ ಈ ದೇವಸ್ಥಾನದ ಪವಾಡ ಬಗ್ಗೆ.
ಮೇಡಮ್ ನಮಸ್ತೆ.
ನಮಸ್ತೆ, ನಾವು ನಂದಿಯಿಂದ, ಚಿಕ್ಕಬಳ್ಳಾಪುರ ನಂದಿಯಿಂದ ಬರ್ತಾ ಇರೋದು.
ಹಾಂ, ಎಲ್ಲಿಂದ ಮೇಡಮ್ ನೀವು ಬಂದಿರೋದು? ಹಾಂ
ನಾವಿಲ್ಲಿ ಬಂದು ಮೂರು ವಾರದಿಂದ ಬರ್ತಾ ಇರೋದು.
ಹಾಂ
ನಮ್ಮ ಯಜಮಾನರು ತುಂಬ ಐಸಿಯುವಲ್ಲಿಂದ ಒಂದು ವಾರದಿಂದ ಇದ್ದರು.
ಹಾಂ
ಐಸಿಯುವಿಂದ ನಾವು ಇಲ್ಲಿಂದ ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋ ತಾಯಿ ತಾಯಿ ಚಕ್ರ ಚೌಡೇಶ್ವರಿ ನಮ್ಮಮ್ಮ ಕಾಪಾಡ್ಕೊಂಡು ಬಂದವಳೆ.
ಹಾಂ
ಇವತ್ತು ನಾನು ಮೂರನೇ ವಾರ ಬಂದಿರೋದು. ಮೊನ್ನೆಗೆಲ್ಲ ಎರಡನೇ ವಾರಕ್ಕಿಂತ ಮೂರನೇ ವಾರ ಇವಾಗ ಬಂದಾಗಿಂದ ನಮ್ಮ ತುಂಬ ಕಮ್ಮಿ ಆಗೈತೆ.
ಹಾಂ
ತಾಯಿ ನಮ್ಮಮ್ಮ ಚ ಚೌಡೇಶ್ವರಿ ನಮ್ಮಮ್ಮ ನಮ್ಮನ್ನ ಕಾಪಾಡ್ಕೊಂಡ್ ಬರ್ತಾವಳೆ.
ಹ್ಞೂ
ಆಯಮ್ಮನಿಂದನೇ ನಾವು ಮೂರು ವಾರದಿಂದ ಇವಾಗ ನನ್ನ ಗಂಡ ಐಸಿಯುವಲ್ಲಿ ತುಂಬ ಸೀರಿಯಸ್ ಆಗಿರೋದ್ರಿಂದ ಇವತ್ತು ಇವತ್ತು ಬಂದಿರೋದಕ್ಕೆ ಆಯಮ್ಮನೇ ಕಾರಣ. ನಾವು ಅಲ್ಲಿ ಬರ್ತೀವಿ ಇಲ್ಲ ಅಂತ ಅಂದ್ಕೊಂಡಿದ್ದು, ಇಲ್ಲಿಗೆ ಬಂದಮೇಲೆ ನಮಗೆ ಎಲ್ಲ ಪರಿಹಾರ ಕಾಣುತ್ತೆ.
ಹ್ಞೂ ಹ್ಞೂ
ನಮ್ಮನ್ನು ಯಾರೋ ಪುಣ್ಯಾತ್ಮರು ಕರ್ಕೊಬಂದಿದ್ದು, ಶಿವಣ್ಣ ಅಂತ ಕರ್ಕೊಂಬಂದಿದ್ದು, ಅವರಿಂದ ನಮ್ಗೆ ತುಂಬ ತುಂಬ ಹೆಲ್ಪ್ ಆಗೈತೆ.
I C L ಇದ್ದವ್ರು ಇವರು, ಇವ್ರು ಇವರೇನಾ?
I C U ಅಲ್ಲಿಂದ ಬಂದಿದ್ದು ಇವರೇನೆ.
ಹಾಂ, I C L ಇದ್ದವ್ರು ಇವಾಗ ನಿಂತ್ಕೊಂಡವ್ರು ಚೆನ್ನಾಗೆ.
ಹ್ಞೂ, ಅವ್ರ ತಾಯಿ ನಮ್ಮಮ್ಮ ಚೌಡೇಶ್ವರನೇ ಕಾರಣ.
ಹಾಂ, ಪರವಾಗಿಲ್ಲ, ಮೂರೇ ವಾರದಲ್ಲಿ ಎದ್ದು ನಿಂತ್ಕೊಂಡವ್ರೆ.
ಆಯಮ್ಮನಿಂದನೇ ನಾವು ಇವಾಗ ಬಂದಿರೋದು. ಚ ಮೂರು ವಾರದಲ್ಲಿ ಎದ್ದು ನಿಂತ್ಕೊಂಡಿರೋದು.
ಹ್ಞೂ.
ಐಸಲ್ಲಿ ಎಷ್ಟು ದಿನ ಇದ್ರಕ್ಕ?
I C ಯುಲಿ ಒಂದು ವಾರ ಇದ್ದಿದ್ದು. I C ಯುಲಿ ಮೂರು ದಿನದಿಂದ ಒಂದು ವಾರ ಒಂದು ವಾರ ಆದ್ಮೇಲೆ ಡಿಸ್ಚಾರ್ಜ್ ಮಾಡಿರೋದು.
ಓ ಹಾಂ,
ಆಯ್ಸಾಗ ವಾರ ಇರ್ತಾರೆ, ಇಪ್ಪತ್ತು ಮೂವತ್ತು ಐವತ್ತು ಬಿಲ್ ಮಾಡ್ತಾರೆ ಅವರು.
ಇದು ಅಂಜನ್ದಾಗೆ ನಿಮ್ಗೆ ಹೇಳಿದ್ರ ಸಮಸ್ಯೆನ?
ಅಂಜನಾಗ ಹೇಳಿದ್ರು, ಅಂಜನಾಗ ಇಂತಿಂತಾರೆ ಮಾಡ್ಸವ್ರೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಅಂಜನಾಗ ಇಂತಾರೆ ಮಾಡ್ಸವ್ರೆ ನಮ್ಮವ್ರು ಯಾರೋ ಅಂದ್ಕೊಂಡು ಮಾಡ್ಸವ್ರೆ ಅಂತ ಹೇಳಿದ್ರು.
ಹಾಂ
ಆ ಥರ ಎಲ್ಲ ಬಗೆಹರಿಸ್ತೀನಿ ಅಂತಲೇ ಸ್ವಾಮಿಗಳು ಹೇಳೋರು ನಮ್ಗೆ. ಅದೇ ರೀತಿ ನಮಗೆಲ್ಲ ತೊಂಬತ್ತು ಪರ್ಸೆಂಟ್ ಬಗೆಹರಿದೈತೆ, ಹತ್ತು ಪರ್ಸೆಂಟ್ ಆ ಸ್ವಾಮಿಗಳೇ ಎಲ್ಲ ನಾವು ನೋಡ್ಕೊಂತೀವಿ ಹೇಳವ್ರೆ.
ಹಾಂ ಹ್ಞೂ.
ಅಂಜ
ಅದೇ ಈಗ ಹೇಳೋದು ನೋಡಿ, ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಖರ್ಚು ಮಾಡ್ಕೊಬರೋದು, ಡೈರೆಕ್ಟಾಗಿ ಇಲ್ಲೇ ಒಂದ್ಸತಿ ಬಂದು ತೋರಿಸ್ಬಿಟ್ರೆ ಹಾಂ.
ನಾವು ಅವಾಗ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ನಮ್ಗೆ ಗೊತ್ತಿರಲಿಲ್ಲ ಇದ್ರ ಬಗ್ಗೆ, ಅಷ್ಟು ಇದ್ರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಐಸು ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ, ಆಸ್ಪತ್ರೆಗೆ ಹೋಗಿದ್ದು.
ಹ್ಞೂ
ನಮ್ಮ ತಾಯಿ ನಮ್ಮ ಅಮ್ಮನೇ ಚೌಡೇಶ್ವರಿ ನಮ್ಮನ್ನು ಕಾಪಾಡ್ಕೊಂಡ್ ಬಂದಿರೋದು.
ಹ್ಞೂ
ಐಸು ಅಲ್ಲಿಂದ ಇವತ್ತು ಬಂದವ್ರು ನನ್ನ ಗಂಡ ಹಿಂಗೆ ನಿಂತವ್ರೆ ಅಂದ್ರೆ ತಾಯಿ ನಮ್ಮ ಅಮ್ಮನೇ ಕಾಪಾಡ್ಕೊಂಡ್ ಬಂದಿರೋದು ಚೌಡೇಶ್ವರಮ್ಮ.
ಹ್ಞೂ ಇನ್ನು ಇನ್ನು ಎಷ್ಟು ದಿನದಲ್ಲಿ ಕ ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಗುರುಗಳು?
ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ಇನ್ನೊಂದು ಪೂರ್ತಿ ಇನ್ನೊಂದು ವಾರದಲ್ಲಿ ಫುಲ್ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳೋರು ತಾಯಿ ನಮ್ಮ ಅಮ್ಮನ ಹತ್ರ ಅಷ್ಟು chowdeshwari, ಚಿಕ್ಕ ಚೌಡೇಶ್ವರಿ ನಮ್ಮ ಅಮ್ಮನ ಹತ್ರ ಆಸಕ್ತಿ ಐತೆ ನಿಜವಾಗ್ಲೂ.
ಇನ್ನೊಂದು ವಾರದಾಗ ಕಂಪ್ಲೀಟಾಗಿ ನಾರ್ಮಲ್ ಮಾಡಿಬಿಡ್ತಾರೆ. ಹಾಂ, ಆ ಥರ ಶಕ್ತಿ ಇದೆ ಅಮ್ಮನ ಹತ್ರ. ಹ್ಞೂ ಹ್ಞೂ
ತಾಯಿ ಯಾರೇ ಆಗಲಿ ನಂಬಿ ಬನ್ನಿ ದೇವ್ರ ಹತ್ರ ಇಲ್ಲಕ ಏನೇ ನೀವು ನಂಬಿ ಬಂದಿರೋ ದೇವ್ರ ಪರಿಹಾರ ತಾಯಿ ನಮ್ಮ ಅಮ್ಮನ ಹತ್ರ ಇದ್ದೇ ಇರ್ತದೆ ಯಾವಾಗೂ.
ಹ್ಞೂ ಹ್ಞೂ
ನಿಜವಾಗ್ಲೂ ನಾನು ಈ ತಾಯಿ ನಮ್ಮ ಅಮ್ಮನಿಗೆ ಯಾವಾಗ ಚಿರಋಣಿ, ಕಾಲ ಕಾಲಕ್ಕೂ ಚಿರಋಣಿ ಇದ್ರೂ ನಮಗೆ ಇದಾಗಲ್ಲ.
ಹ್ಞೂ ಅಣ್ಣ, ನಿಮ್ಗೆ ಇವಾಗ ಹೆಂಗಿದೆ ಶಕ್ತಿ ಮೈಯಾಗೆ?
ಧನ್ಯವಾದಗಳು.
ಸ್ವಲ್ಪ ಪರವಾಗಿಲ್ಲ,
ಪರವಾಗಿಲ್ವಾ? I C ಆಗಿದ್ದಾಗ ಏನು ಅನಿಸ್ತಿತ್ತು ನಿಮಗೆ?
ತುಂಬ ಸುಸ್ತು.
ಹಾಂ ಹಾಂ, I C U ಅಂದರೆ ಪ್ರಾಣ ಮತ್ತು ಜೀವದ ಮಧ್ಯೆ ಹೋರಾಟ ಅದು.
ಅದಕ್ಕೂ ಇವಾಗ ಸ್ವಲ್ಪ ಉಸಿರಾಟ ಸ್ವಲ್ಪ ಕಮ್ಮಿ. ಹಾಂ, ಹೋರಾಟ.
ಈಗ ಶಕ್ತಿ ಕೊಟ್ಟಿದ್ದಾರೆ ಅಮ್ಮನವರು.
ಹಾಂ,
ಪುನರ್ಜನ್ಮ ಕೊಟ್ಟರೆ ದೇವರು ಪುನರ್ಜನ್ಮ ಕೊಟ್ಟವಳ ಅಮ್ಮ ನಮ್ಮಮ್ಮ.
ಹ್ಞೂ ಹ್ಞೂ
ನಾನು ಇಲ್ಲಿ ಬರ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ.
ಪುನರ್ಜನ್ಮ ಕೊಟ್ಟು ಇವತ್ತು ಬಂದಿರೋ ದೇವಸ್ಥಾನ.
ಹಾಂ
ಇಲ್ಲಿ ಬರ್ತೀನಿ, ನಾನು ಬದುಕಿದ್ರೆ ಇಲ್ಲಿ ಬರ್ತೀನಿ ಅಂತ ಹರಕೆ ಹೊತ್ಕೊಂಡೆ.
ಹಾಂ ಹಾಂ ನೋಡಿ ನೋಡಿ ಇವತ್ತು ನಿಂತ್ಕೊಂಡಿದ್ದೀರಾ ಇಲ್ಲಿ.
ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು. ಹಾಂ, ಡಿಸ್ಚಾರ್ಜ್ ಆಗಿದ್ದೆ ನಾನು ಮಾರನೇ ದಿನ ಬಂದೆ ನಾನು, ಇಲ್ಲಿಗೆ
ಹ್ಞೂ ಆಗುತ್ತಲ್ಲ. ಹಾಂ
ಮೊನ್ನೆ ವಾರಕ್ಕೂ ನೀವು ಅದಕ್ಕೆ ನೋಡ್ರಿ, ಅವ್ರು ತುಂಬ ಶಕ್ತಿ ಅಂದ್ರೆ ಆ ತಾಯಿನೇ ನಮ್ಮಮ್ಮ ಕಾರಣ ನಿಜವಾಗ್ಲೂ.
ಬಂದೆ.
ಹಾಂ ಹಾಂ
ಮೊನ್ನೆ ಶುಕ್ರವಾರ ಬಂದಾಗ ಶಕ್ತಿನೇ ಇರಲಿಲ್ಲ ಅವ್ರು ನಿಂತ್ಕೊಳಕ್ಕೆ.
ಹಾಂ
ಇವತ್ತು ಅವ್ರು ನಿಂತವ್ರೆ ಅಂದ್ರೆ ಆ ತಾಯಿ ಕಾರಣನೇ ನಿಜವಾಗ್ಲೂ.
ಹ್ಞೂ
ಅಥವಾ ಆ ಅಮ್ಮನ ಹತ್ರ ತುಂಬ ಶಕ್ತಿ ಐತೆ ನಿಜವಾಗ್ಲೂ.
ಹ್ಞೂ
ಯಾರೇ ಭಕ್ತಾದಿಗಳು ಬನ್ನಿರಿ, ತುಂಬ ನಿಮ್ಗೆ ಏನೇ ಸಲಹೆ ಕೇಳಿದ್ರು ಆಯಮ್ಮನ ಹತ್ರ ಪರಿಹಾರ ಇರ್ತದೆ.
ಹ್ಞೂ
ಯಾರೇ ಬಂದ್ರು ಅದನ್ನ ಉಪಯೋಗ ಮಾಡ್ಕೊಳ್ರಿ. ತಾಯಿ ನಮ್ಮಮ್ಮ ಯಾರನ್ನೇ ಕಾಪಾಡೇ ಕಾಪಾಡ್ತಾಳೆ, ಅದಕ್ಕೆ ನಾವೇ ಕಾರಣ ನಿಜವಾಗ್ಲೂ.
ಹ್ಞೂ ಮತ್ತು ಹ್ಞೂ
ನನ್ನ ಗಂಡ ಇವತ್ತು ನಿಂತಾನಂದ್ರೆ ಆ ತಾಯಿನೇ ಕಾರಣ. ನಂಬಿ ಬನ್ನಿ, ನಂಬಿದವ್ರಿಗೆ ಆಯಮ್ಮನ ಯಾವತ್ತೇ ಆಗಲಿ ಕೈ ಬಿಡಲ್ಲ.
ಹ್ಞೂ ಹ್ಞೂ ಮತ್ತು ಗುರುಗಳು ಕೂಡ ಸ್ಪಂದಿಸ್ತಾರೆ, ಏನೇ ಎಂಥ ಕಷ್ಟ ಸ್ಪಂದಿಸ್ತಾರೆ.
ಗುರುಗಳು ಅದ್ರ ಪ್ರತಿಯೊಂದೇ ಆಗಲಿ ಸ್ಪಂದಿಸ್ತಾರೆ. ಫೋನೇ ಮಾಡಲಿ ಇಂಥದ್ದೇ ಅಂತ ಹೇಳಿ ಪ್ರಾಬ್ಲಮ್ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ತಕ್ಷಣಕ್ಕೆ ನೀವು ಬರೋಕ್ಕಾಗಲ್ಲ ಅಂದರೆ ಫೋನಿಂದಲೇ ನಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಮಾಡ್ತಾರೆ ಗ್ಯಾರಂಟಿ ಮಾಡ್ತಾರೆ ಸ್ವಾಮಿಗಳು.
ಮಾಡಿಕೊಡ್ತಾರೆ. ಹ್ಞೂ
ಅಂಜನದ ಮುಖಾಂತರ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸ್ವಾಮಿಗಳು ಪರಿಹಾರವನ್ನು ಸೂಚಿಸುತ್ತಾರೆ ಇಲ್ಲಿ.
ಕಣ್ಣುಗಳು ಸರಿಯಿಲ್ಲ ಅವಳ್ಕ, ಬೆಕ್ ಬೆಕ್ಕಣ್ಣುಗಳು,
ಹ್ಞೂ ಸರಿಯಿಲ್ಲ.
ಹ್ಞೂ
ಅರ್ಥ ಆಯ್ತಾ? ನೋಡಿ, ಎಲ್ಲ ಇವಳ್ದೇ ಏಟು. ಕಣ್ಣು ಹಾಕ್ಯವಳಂದ್ರೆ ಇಂಬ್ರತದೆ.
ಹ್ಞೂ ಇವನು ತಗೊಂಡೋಗಿ ದೂರ ಬಿಸಾಕಿದ್ದೀನಿ.
ಈ ಸ್ಥಾನದಲ್ಲಿ ಎಲ್ಲ ಶಕ್ತಿ ದೇವತೆಗಳು ಈ ಭೂಮಿ ಮೇಲೆ ಸಂಚರಣೆಯಾಗಿ ಸುತ್ತೂರು ದೇವತೆಗಳು ಎಲ್ಲ ಆವರಿಸ್ಕೊಂಡವ್ರೆ. ಎಲ್ಲ ಶಕ್ತಿ ಆಡಳಿತನೇ ಇಲ್ಲಿರೋದು, ಯಾವುದು ಬೇರೆ ಇನ್ನು ಬೇರೆ ಆಡಳಿತ ಯಾವುದೂ ಇಲ್ಲ. ಈ ಪೂರ್ತಿ ಭೂಮಿ ಎಲ್ಲ ಸುತ್ತೂರು ಇವರು ಸಂಚರಣೆ ಮಾಡ್ತಾರೆ.
ಅದಕ್ಕೆ ಅಷ್ಟು ಶಕ್ತಿ ಇದೆ ಇಲ್ಲಿ.
ಅದಕ್ಕೆ ಈ ಭೂಮಿ ಅಷ್ಟು ಶಕ್ತಿ, ಅಷ್ಟು ಪವಾಡ.
ಅದಕ್ಕೆ ಇಲ್ಲಿ ಬಂದವ್ರಿಗೆಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಎಲ್ರಿಗೂ ಬಂದವ್ರದ್ದು ಏನು ನಮ್ದು ಇಂಥ ಸಮಸ್ಯೆ ಬಗೆಹರಿಲ್ಲ ಅಂತ ಯಾರು ಒಬ್ಬರು ಸಹ ಹೇಳಿದವರು ಇವಕ್ಕೂ ಯಾರೂ ಇಲ್ಲ. ಈ ಮಠದ ಸ್ವಾಮೀಜಿಗಳು ಶಿವಯಂದ್ರ ಶಿವಯೋಗಿ ಮಹಾಸ್ವಾಮೀಜಿಗಳು ಈ ಸ್ಥಾನಕ್ಕೆ ಆಗಮಿಸುತ್ತಾರೆ. ಏನೋ ಲೋಕಾರ್ಪಣೆ ದಿನ, ಕುಂಭಾಭಿಷೇಕ ದಿನ ಮೂರನೇ ದಿವಸ ಈ ಸ್ಥಾನದಲ್ಲಿ ಅವರು ಮಹಾಸ್ವಾಮೀಜಿಗಳು ಈ ಸ್ಥಾನ ಪುಣ್ಯಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಇದು ಶ್ರಾವಣದಲ್ಲಿ ತಪ್ಪಿದರೆ ಮತ್ತೆ ಕಾರ್ತೀಕ ಮಾಸದಲ್ಲಿ ಮೊದಲನೇ ವಾರದಲ್ಲಿ ಕುಂಭಾಭಿಷೇಕ ಮತ್ತು ಲೋಕಾರ್ಪಣೆ ಪ್ರಾಣ ಪ್ರತಿಷ್ಠೆ ಆಗ್ತದೆ.
ಏನು ಬಟ್ಟೆ ಕಟ್ಟೈತೆ ಮತ್ತು ರಾಜಗೋಪುರಕ್ಕೆ ಏನು ಬಟ್ಟೆ ಕಟ್ಟಿದೆಯೋ ಅದೆಲ್ಲ ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗ್ಬಿಡ್ತದೆ. ಆವಾಗ ಭಕ್ತಾದಿಗಳು ಡೈರೆಕ್ಟಾಗಿ ದರ್ಶನ ಮಾಡ್ಬೋದು. ಅಮಾವಾಸ್ಯೆ ದಿನ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಏಳು ಮೂವತ್ತು ತನಕ ಮಹಾಪ್ರತ್ಯಂಗಿರ ಕಾಳಿ ಪ್ರತ್ಯಂಗಿರ ಹೋಮ ನಡೀತದೆ. ಆದರೆ ಭಕ್ತಾದಿಗಳು ಅವರ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗಾಗಿ ಸಕಲ ಕಾರ್ಯ ಸಿದ್ಧಿಗಾಗಿ ಈ ಕ್ಷೇತ್ರದಲ್ಲಿ ನಡೀತದೆ.
ಅವ್ರ ಮನೆ ಎಲ್ಲಿಂದ ಬಂದಿರೋದು ನೀವು?
ನಾವು ಹುಣಸೆಹಳ್ಳಿಯಿಂದ, ಹೊಸಕೋಟೆ ತಾಲೂಕು.
ಹುಣಸೆಹಳ್ಳಿಯಿಂದ, ಹೊಸಕೋಟೆ ತಾಲೂಕು.
ಹ್ಞೂ,
ಎಷ್ಟು ವರ್ಷದಿಂದ ಬರ್ತೀರಿ ದೇವಸ್ಥಾನಕ್ಕೆ?
ಸುಮಾರು ನಾಲ್ಕು ವರ್ಷದಿಂದ ಬರ್ತಾಯಿದ್ವಿ.
ಹಾಂ, ನಾಲ್ಕು ವರ್ಷದಿಂದ. ಯಾರು ಹೇಳಿದವ್ರು, ಹೆಂಗೆ ಗೊತ್ತಾಯಿತು?
ಅವ್ರು ಯಾರೋ ಹಿಂಗೆ ಬಂದು ಇಲ್ಲಿ ಮೇಲ್ ಮಾಡಿಸ್ಕೊಂಡು ಹೋಗಿದ್ದರು.
ಹಾಂ
ನಾನು ಬೀಳ್ತಿದ್ದ ಪಾಡ್ಕ ಅವ್ರು ಹೇಳಿದರು, ಇಂಥ ಕಡೆ ಹೋಗು, ದೇವತೆಗಳವೆ ಅಲ್ಲೆಲ್ಲ ಮೇಲ್ ಮಾಡ್ತಾರೆ, ಶಕ್ತಿ ಅದೇ ಅಲ್ಲಿ ಅಂತ ಹೇಳಿದರು.
ಹಾಂ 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 ಹ್ಞೂ
ಆಟೋದಾಗ ಬಂದೆ ಅಲ್ಲಿಂದ.
ಹ್ಞೂ
ಹ್ಞೂ, ಆಮೇಲೆ ಬಂದು ಇಲ್ಲಿ ನನಗಾಗಿರೋದೆಲ್ಲ ಹೇಳಿದರು.
ಹ್ಞೂ
ಯಾರು ಬೇವರ್ಸ್ಗಳು ಏನು ಬೇಕೋ ಎಲ್ಲ ಮಾಡಿ ಕಾಲುಗಳು ಓಡಾಡೋಕ್ಕಾಗ್ತಿರಲಿಲ್ಲ, ಕುಂತಿತ್ತಾಗೆ ಇದ್ದೆ.
ಹ್ಞೂ
ಅವ್ರು ಹೇಳಿದ ಮೇಲೆ ಇಲ್ಲಿಗೆ ಬಂದೆ.
ಹ್ಞೂ
ಬಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಇವ್ರು ಏನೇನೋ ಮಾಡ್ಸೋಕೆ ಹಿಡಿದ್ರು, ಮಾಡಿದರು.
ಹ್ಞೂ
ನಾನು ಊರ ಹತ್ರ ಹೋಗಿ ಅದೆಲ್ಲ ಇವ್ರು ಹೇಳಿದ್ದೆಲ್ಲ ಮಾಡಿದೆ, ಅದೆಲ್ಲ ಕರೆಕ್ಟಾಯಿತು. ಆಮೇಲೆ ಊಟ ತಿನ್ನೋಕ್ಕಾಯಿತು, ಊಟನೂ ಇರಲ್ಲ, ಊಟ ತಿನ್ನೋಕ್ಕಾಯಿತು.
ಹ್ಞೂ
ಆಮೇಲೆ ಬತ್ತ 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 ಈ ಮೊಣ್ಕಾಲುಗಳು ಮೈ ಕೈ ನೋಡಿ ಎಲ್ಲ ಹಾಕಿ ಕೀಳೋದು, ಅದೇನು ಏನೋ ಗ್ರಾಸೆಸ್ಟ್ ಅಂತ ಅದು ಕೀಳೋದು, ಹಾಂ, ಅದೆಲ್ಲ ನಿಲ್ಲಿಸಿದ್ರು.
ಹ್ಞೂ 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 ಗ್ರಹ ಚೇಷ್ಟೆ. ಹ್ಞೂ ಹ್ಞೂ
ಹಾಸ್ಪಿಟ್ಲಿಗೆ ಹೋದರೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಬೆಡ್ ಮೇಲೆ ಬಿದ್ಕೊಂಡು ಎರಡು ಮೂರು ಮೈ ಕೈಯೆಲ್ಲ ಉರಿ ಹತ್ಕೊಂತದೆ. ಆ ಡಾಕ್ಟ್ರು ಅದೇನು ಇದು ಮಾಡ್ತಾರೋ, ಕಾಯಿಲೆ ಇದು ಯಾವ ಕಾಯಿಲೆ ಅನ್ನೋದು ಅವ್ರು ಹೇಳಂಗಿಲ್ಲ.
ರಿಪೋರ್ಟಲ್ಲಿ ಬರ್ತಾರಿಲ್ಲ, ರಿಪೋರ್ಟಲ್ಲಿ ನಾರ್ಮಲ್ ತೋರಿಸೋದು.
ಹಾಂ, ಬರ್ತಿರಲಿಲ್ಲ, ನಾರ್ಮಲ್ಲು.
ಹಾಂ, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಏನು ಸಮಸ್ಯೆ ಅಂತ.
ಹಾಂ, ರಕ್ತ ಚೆಕ್ಕು, ಒಂದಕ್ಕೆ ಚೆಕ್ಕು, ಎರಡಕ್ಕೆ ಚೆಕ್ಕು ಅನ್ನೋದು.
ಹಾಂ ಹಾಂ ಹಾಂ
ಕಡೆಯಾಗ ನಿಂಗೆ ರಕ್ತ ಸಂಚಾರಣೆ ಇಲ್ಲ, ನಿಂಗೆ ಶುಗರು, ನಿಂಗೆ ಬಿ ಪಿ, ಹ್ಞೂ ಇದು ಹೇಳ್ಬಿಡೋರು.
ಹ್ಞೂ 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 ಹ್ಞೂ
ಅದು ಇಲ್ಲಿಗೆ ಬಂದರೆ ಏನೂ ಇಲ್ಲ. ಆಮೇಲೆ ಇವ್ರು ಹೇಳೋದನ್ನು ಕರೆಕ್ಟಾಗಿ ಆಯಿತು.
ಹ್ಞೂ
ಇದಕ್ಕಿಂತ ಮುಂಚೆ ನಡೆಯೋಕ್ಕಾಗ್ತಾರಿಲ್ವಾ?
ಹಾಂ, ಮನೆಗೇರೇನು ನೋಡಿ, ಈಗೂ ಆಗಲ್ಲ, ನಾಲ್ಕು ವರ್ಷದಿಂದ ಬರ್ತಾಯಿದ್ದೀನಿ, ಗಾಡಿಯಾಗ ಬರ್ತಾಯಿದ್ದೀನಿ.
ಈಗ ಒಬ್ಬರೇ ಬರ್ತೀರಿ, ಆರಾಮಾಗಿ ಒಬ್ಬರೇ ಹೋಯ್ತೀರಿ, ಗಾಡಿ ಬೇರೆ ಓಡಿಸ್ತೀರಿ ಈಗ, ಪರವಾಗಿಲ್ಲ.
ಹ್ಞೂ,
ಎಷ್ಟು ಏಜ್ ನಿಮಗೆ?
ಎಪ್ಪತ್ತೊಂದು
ಎಪ್ಪತ್ತೊಂದು. ಹ್ಞೂ ಹಾಂ ಹಾಂ ಹಾಂ
ಗಾಡಿಯಾಗೆ ಬಂದಿರೋದು. ಈ ರೋಡಾಗ ಬಸ್ಗಳಿಲ್ಲ, ಏನಿಲ್ಲ.
ದೇವಸ್ಥಾನ ಎಷ್ಟು ವರ್ಷದಿಂದ ಆಯ್ತು ತಾತ?
ದೇವಸ್ಥಾನ ಅವ್ರ ಅಪ್ಪನವ್ರು ಕಟ್ಟಿದ್ದು, ಅವ್ರ.
ಹಾಂ, ಹೌದಾ ಇಲ್ಲಕ್ಕ? ಕರೆಕ್ಟ್ ತಾನೇ? ನೋಡಿ, ಇದೆಲ್ಲ ಇಷ್ಟೊಂದು ನಡೀತಾ ಇರೋದು. ಇದನ್ನೆಲ್ಲ ನೀನು ಸರಿ ಮಾಡಿಸ್ಕೆ, ನಾನು ಅದನ್ನು ಮಾಡ್ಕೊಡ್ತೀನಿ ಕ್ಲೀನಾಗಿ.
ಗೊತ್ತಿಲ್ಲ ಇಲ್ಲಿಗೆ ಬಂದಿರೋದು.
ಅವ್ರು ಏನು ನೀನು ಏನು ಭಯ ಪಡೋಕೆ ಹೋಗ್ಬೇಡ, ನಾನು ಇದನ್ನೇ ರೆಡಿ ಮಾಡ್ಕೊಡ್ತೀನಿ, ಹೋಗು. ತಾಯಿ ಐತೆ, ಅಮ್ಮನ ಐತೆ, ಮಾಡ್ಕೊಡ್ತಾಳೆ. ಅರ್ಥ ಆಯ್ತು? ನಿನ್ನ ಭಾಗ ಆತದ, ಹೋಗು. ಹಾಂ, ನನ್ನ ಬೇಡ, ಕೈ ಹಿಡ್ಕ.
ಗ್ರಹಂತಂ ಪಲ್ಲು ಪಲ್ಲು ಕೋಮಲಮಾನಾಯ ಹ್ರೀಂ ಹ್ರೀಂ ಕ್ಲೀಂ ಕ್ಲೀಂ ಓಂ ಪಟ ಸ್ವಾಹ ಓಂ ನಮಃ ಅಸ್ಯ ಶ್ರೀ ಚಿದಂಬರೋ ಮಹಾಮಂತ್ರೈಷ ಗೌತಮರ್ಷಯಂ ಅರಿಷ್ಟಾತಮೋಚಿತ.
ಅಮ್ಮನವ್ರ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿ ಇಂಪ್ರೂವ್ ಮಾಡಿದರು. ಇವಾಗ ನೋಡಪ್ಪ ಎತ್ನೂರು ಹತ್ತೆ ಬರ್ತಾವ್ರೆ ಜನ, ಇಂಪ್ರೂವ್ ಮಾಡಿ.
ಹ್ಞೂ
ನಾನು ಬಂದ ಮೇಲೆ ನೋಡ ಶಿಖರ ಕಟ್ಟಿದ್ದು, ಸುತ್ತು ಗ್ರ ದೇವ್ರ ಬೊಂಬೆಗಳೆಲ್ಲ ಕಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ಮೂರು ತಿಂಗಳಿಂದ ಈಚೆಗೆ ನೋಡಿ ಕಾಳಮ್ಮನು ವಿಗ್ರಹ ಕಟ್ಟಿದ್ರು, ಇದಾಯಿತು.
ಹ್ಞೂ ಹ್ಞೂ
ಈಗ ಜನ ಬರೋಕೆ ಇಂಪ್ರೂವ್ ಆಗ್ಯವ್ರೆ.
ಅದೇ ಈಗ ಅಂಜನಾ ಹೇಳ್ತಾರಂತಲ್ಲ, ಕರೆಕ್ಟಾಗಿ ಏನು ಅದು ಕರೆಕ್ಟಾಗಿ ಹೇಳ್ಬಿಡ್ತಾರಲ್ಲ, ಏನು ಸಮಸ್ಯೆ ಆಯ್ತೈತೆ ಏನು ಅಂತ.
ಹಾಂ, ಅಂಜನ ನಡೀತದೆ. ಹಾಂ, ನಡೀತದೆ. ಎಲ್ಲನೇ ಏನಾನು ಉಣಾಕಿರೋದು, ಯಾರನ್ನ ಕೈ ಕೊಟ್ಟಿರೋದು, ಯಾರನ್ನ ಏನೇನು ಮಾಡ್ತಾ ಮಾಟ ಮಂತ್ರ ಮಾಡೋದು,
ಹಾಂ ಹಾಂ
ತೋಟಗಳು ಕ್ಯಾರನ ಮಾಡಿ ಕಿಡಿಸ್ತಾರಲ್ಲ, ಬೆಳೆಗಳಾಗ್ದಿರ ಹಣ್ಣು ಹಂಪ್ಲೆಲ್ಲ ಉದುರೇತವೆ, ಅವನ್ನೆಲ್ಲ ಸರಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಗೊತ್ತು. ಹ್ಞೂ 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 ಸೊ ಊತಿದ್ರು ಇಂಥ ಜಾಗದಾಗೆ ಊತಾರೆ ಅಂತ ಬಂದು ತೋರಿಸ್ಕೊಡ್ತಾರೆ ಮನೆದಾಗ ಅಲ್ವಾ?
ಹಾಂ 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 ಹ್ಞೂ
ಹ್ಞೂ
ಏನೇ ಸಮಸ್ಯೆ ಇದ್ರೂ ಇಲ್ಲಿ ಬಂದೇ ಪರಿಹಾರ ಆಗುತ್ತೆ.
ಹಾಂ, ಬಂದರೆ ಬಗೆಹರಿತದೆ. ನಾನು ಮಟ್ಟಕ್ಕೂ ನಾನು ಬಂದ ಮಟ್ಟಕ್ಕೂ ಕರೆಕ್ಟಾಗಿ ಆಗ್ಯದ ನನ್ಗೆ.
ಮಾಡಿಕೊಡ್ತಾರೆ. ಹ್ಞೂ
ಇಲ್ದಿರ ನಾನು ಕಲ್ದ್ರೆ ನಾಚಿಕೆ ಹಿಡಿಬೇಕಾಗಿತ್ತು.
ಹಾಂ ಇವಾಗ ನೋಡಿ ಎಪ್ಪತ್ತೊಂದು ವರ್ಷಕ್ಕೆ ಆರಾಮಾಗಿ ಓಡಾಡ್ಕೊಂಡು ಇದೆಯಾ ಊಟ ಮಾಡಿಕೊಂಡು.
ಹಾಂ, ಗಾಡಿ ಓಡ್ತಾ ಇದ್ದೀನಿ, ಮುದ್ದೆ ಊಟ ತಿಂತೀನಿ, ಮೊದಲು ಒಂದಿಷ್ಟು ತರ್ತೀನಿ ತಿನ್ನಕ್ಕಾಗ್ತಿರಲ್ಲ.
ಹ್ಞೂ ಅದೇ ಎಲ್ಲರೂ ಹಿಂಗೆ ಅಂದ್ಕೊಂಡು ಆಸ್ಪತ್ರೆಗಳಿಗೆ ಹೋಗ್ತಾರೆ, ಅಂಥವ್ರಿಗೆ ಎಲ್ಲಿ ಅಲ್ಲಿ ಏನು ರಿಪೋರ್ಟಾಗಿ ನಾರ್ಮಲ್ ತೋರಿಸ್ತದೆ, ಅಂಥವ್ರಿಗೆ ಇಲ್ಲಿ ಬಂದು ತೋರಿಸ್ಕೋಬೇಕು ಅಂತ.
ಹಾಂ ಹಾಂ, ಅದು ನಾರ್ಮಲ್ ತೋರಿಸ್ತೀನಿ, ಸಾವಿರಗಳು ಬೀಳ್ತಾರೆ ಅವರು.
ಹಾಂ, ಸುಮ್ಮನೆ ದುಡ್ಡು ವೇಸ್ಟು.
ಹೋತ ಅಡ್ಮಿಟ್ ಮಾಡ್ಕೊಂತಾರೆ.
ಹಾಂ
ಹಾಂ, ಕಟ್ಟು ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಅಂತಾರೆ.
ಹ್ಞೂ
ಡಾಕ್ಟ್ರುಗಳು ಏನು ಕಾತಾರೆ, ಗುಟ್ಟು ದುಡ್ಡು ತಿನ್ನೋದು.
ಇಲ್ಲಿ ಬಂದು ಅಂಜನಾಗ ಒಂದ್ಸತಿ ತೋರಿಸ್ಬಿಟ್ರೆ ಗೊತ್ತಾಗ್ಬಿಡ್ತದೆ ಏನಾಗೈತೆ.
ಹಾಂ, ಎಲ್ಲ ಇದ್ಕಿದ್ದಂಗೆ ಹೇಳ್ಬಿಡ್ತಾರೆ.
ಆಸ್ಪತ್ರೆ ಆಸ್ಪತ್ರೆ ವೈದ್ಯರು ಅಂದ್ರೆ ವೈದ್ಯರು ಅಂದ್ಬಿಡ್ತಾರೆ, ಇಲ್ಲ ಬೇರೆ ಆಗೈತೆ ಅಂದರೆ ಬೇರೆ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಞೂ, ಇವ್ರು ಹೇಳ್ತಿದ್ದಂಗೆ ನಾವು ಅರ್ಥ ಮಾಡ್ಕೋಬೋದು.
ಹಾಂ ಸರಿ. ಹ್ಞೂ ಸರಿ ತಾತ, ಆಯಿತು, ಒಳ್ಳೇದಾಗಲಿ.
ಹಾಂ, ಒಳ್ಳೇದು ಮಾಡ್ತಪ್ಪ. ಇಲ್ಲಿ ಬರ್ತಾರ ಜನ ಎರಡು ಮೂರು ಐದು ಹೋಮಕ್ಕೆ ಬಂದಿದ್ದೆ ಸಪ್ತಮಾತಂಗಮ್ಮ ದೇವಿದು.
ಹ್ಞೂ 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 ಹ್ಞೂ
ಐದು ಹೋಗಕ್ಕೆ ಬರ್ಕ ಇನ್ನೂ ಕಮ್ಮಿ ಬಿದ್ದೋತದು ಹೋಗೊಂದು,
ಹಲೋ,
ಹ್ಞೂ ಆಯ್ತು ತಾತ, ಒಳ್ಳೇದು.
ಅದೇ ಥರ ಬಿತ್ತು. ಅಮಾಸ್ಗೆ ಉಣ್ಣೆಕೊಂದು ಮೆಣಸೆಕಾಯಿ ಹೋಮ ಮಾಡ್ತಾರೆ ನೋಡಿ ಇಲ್ಲಿ.
ಹ್ಞೂ ಹ್ಞೂ
ಎರಡು ಕೆ ಜಿ ಮೂರು ಕೆ ಜಿ ಒಂದು ಆಳು ತರ್ತಾರೆ, ಎರಡು ಮೂರು ಪಲ್ಲ ಬೀಳ್ತದೆ ಇಲ್ಲಿ.
ಹ್ಞೂ
ಹ್ಞೂ ಹ್ಞೂ
ಅವೆಲ್ಲ ಇಷ್ಟು ಹಾಕ್ತಾರೆ ಹೋಮ ಹಾಕಿ ಅಂಟಿಸಿ, ಒಂದಿಷ್ಟು ಘಾಟ್ ಬರೋಲ್ಲ.
ಹ್ಞೂ ಹ್ಞೂ
ಹ್ಞೂ, ಆ ದೈವ ಶಕ್ತಿಗಳಿಂದ.
ಪತಂಗಿರಿ ಹೋಮ,
ಹಾಂ ಹಾಂ,
ಪ್ರತಿಯೊಂದು
ಪತಂಗಿರಿ ಹೋಮ
ಪ್ರತ್ಯಂಗಿ ಹೋಮ.
ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡ್ತಾರೆ.
ಹಾಂ, ಇಲ್ಲ ಇಲ್ಲ, ಸಾಯಂಕಾಲ ಐದು ಗಂಟೆಯಿಂದ ಆಚೆ
ಯಾವ ಬೆಳಗ್ಗೆ ಟೈಮ್ ಮಾಡ್ತಾರಾ, ಸಂಜೆ ಮಾಡ್ತಾರಾ?
ಹ್ಞೂ
ಐದು ಗಂಟೆ ಹಂಗೆ.
ಅಮಾವಾಸ್ಯೆಯಲ್ಲಿ.
ಅಮಾವಾಸ್ಯೆ. ಹ್ಞೂ, ಅಮಾವಾಸ್ಯೆನೇ ಮಾಡ್ತಾವ್ರೆ.
ಸರಿ
ಇಲ್ಲಿಗೆ ಬಂದಮೇಲೆ ನನ್ಗೆ ಒಳ್ಳೇದಾಗ್ಯದೆ. ಆ ಅಮ್ಮನ ಕೃಪೆಯಿಂದ ನನ್ಗೆ ಪರವಾಗಿಲ್ಲ.
ಸರಿ ತಾತ.
ಆಯ್ತು ತಾತ, ಒಳ್ಳೇದಾಗಲಿ ನಿಮಗೂ.
ರಾಜಂ ಶಿರಸೋಲೆ ಸೋಲೆ ಕರ್ಣ ಸೋಲೆ ಪಾರಸೋಲೆ ಘಂಟ ಸೋಲೆ ಸಕಲ ಸೋಲೆ ಸಕಲ ಪ್ರಾಣ ನಿವಾರಾಯಂ ಕಂ ಕಂ ಶಂ ಶಂ ಭೆಂ ಭೆಂ ಜಂ ಜಂ ಧೂಂ ಧೂಂ ಧುಮರಾಮಂ ರಕ್ಷಾ ರಕ್ಷಂ ಮಮ ಆರೋಗ್ಯ ಓಂ ಪಟಸ್ವ. ಓಂ ನಮೋ ಶಾಕಿನಿ ಢಾಕಿನಿ ಮೋಹಿನಿ ಸಂಹಾರಿಣಿ ಉಚ್ಚಾಟನಾಯ ಘೋರ ತಪಸ್ವಿನಿ ಆಕರ್ಷಿಣಿ ಮಹಾಮಳಿಯಾಳಿ ಭಗವತಿ ಅವತಾರ ರೂಪಿಣಿ ದೈವತ ದಶಾವತಾರಿಣಿ ಬ್ರಹ್ಮಾಂಡ ಲೋಕ ಸಂಚಾರಿಣಿ ಆದಿಶಕ್ತಿ ತ್ರಿಪುರ ಸುಂದರಿ ಚೌಡಿ ಚಂಡಿ ಚಾಮುಂಡಿ ಭೂತ ಪ್ರೇತ ಪಿಶಾಚಿನಿ ಮಣಕಾಲವೇ ಪಾದವೇ ಸ್ತಂಭನ ಯಂತ್ರ ಘೋರಿಣಿ ಶಕ್ತಿ ಸ್ಥೂಲ ಮಹಾಮಂತ್ರ ಪ್ರಚೋದಿನಿ. ಓಂ ನಮೋ ರಾಕ್ಷಸ ಮೃತ್ಯು ಸ್ವರೂಪಿಣಿ ಶರೀರಿಣಿ ಆಕರ್ಷಣಿ ಹೃದಯ ಅವಘೋರ ಸ್ತಂಭನ ಮಹಾಮಂತ್ರ ಶಿವನ ಅರ್ಧಂಗಿನಿ ಪಾರ್ವತಿ ಶಕ್ತಿ ಪ್ರಯೋಗ ಮಹಾಮಂತ್ರ ಅವತಾರಿಣಿ ಭೂಲೋಕ ವೈಷ್ಣವಿ ತಪೋಲೋಕ ದೇವತಾ ಮುನೇಶ್ವರ ಸ್ವಾಮಿ ಆಕರ್ಷಣ ಮಹಾದೇವತೆ ಮಾರಿಯಮ್ಮ ಅವತಾರ ಬ್ರಹ್ಮಾಂಡ ಲೋಕ ಸಂಚಾರಿಣಿ. ಓಂ ನಮೋ ಬ್ರಹ್ಮಪುತ್ರ ಲೋಕ ಸಂಚಾರಿಣಿ ದೇವಿ ತನ್ವ ಪ್ರಚೋದಿನಿ ನಾಗಿಣಿ ಕಿಂಕರಣಿ ಸರ್ಪರೂಪೇಣ ಕಾಲ ಬ್ರಹ್ಮ ಸ್ವರೂಪಿಣಿ ಆದಿಶಂಕರಿ ಮಹಾಶಕ್ತಿ ದುರ್ಗಿ ಪ್ರಚೋದಿನಿ ದುರ್ಗಾ ಪರಮೇಶ್ವರಿ ಅಖಿಲಾಂಡ ಬ್ರಹ್ಮ ಅಘೋರ ಕೋಟೆ ಸಂಚಾರಿಣಿ ದೇವಿ ತನ್ನೋ ಪ್ರ ತನ್ನೋ ಪ್ರಚೋದಿನಿ ರಾಕ್ಷಸ ಅವತಾರಿಣಿ.